ಇವತ್ತು ಸ್ಯಾಟರ್ಡೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂತಂದರೆ, ಅಕ್ಕ ಎಲ್ಲ ಬರ್ತಾ ಇದ್ದಾರೆ. ಅಂದರೆ ನಮ್ಮ ನಾದಿನಿದಿರು ಎಲ್ಲ, ಹುಡುಗರು ಎಲ್ಲನೂ ಬರ್ತಾ ಇದ್ದಾರೆ. ಇವತ್ತು ಸ್ಯಾಟರ್ಡೆ ಸಂಡೇ ವ್ಲಾಗ್ ಇರುತ್ತೆ ಇದು. ಹಬ್ಬಕ್ಕೆ ಬಂದಿರಲಿಲ್ಲ. ಸೊ ಇವಾಗ ಫ್ರೀ ಮಾಡಿಕೊಂಡು ಆ ವೀಕಲ್ಲೇ ಯಾವಾಗಲೂ ಬರೋದು. ಸೊ ಇವತ್ತಿನ ವ್ಲಾಗ್ ಅದಾಗಿರುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಸ್ಪೆಷಲ್ಲಾಗಿ ಅಡುಗೆ ಮಾಡ್ತಾಯಿದ್ದೀವಿ. ಏನಂದರೆ ಸಿಹಿ ಕಡುಬು, ಖಾರದ ಕಡುಬು ಮತ್ತು ಗೀ ರೈಸು, ವಡೆ ಈ ಥರ ಮಾಡ್ಕೊತಾ ಇದ್ವಿ. ಸಿಹಿ ಕಡುಬು, ಖಾರ ಕಡುಬು ಆದರೆ ರೆಸಿಪಿ ಶೇರ್ ಮಾಡ್ತೀನಿ ನಾನು. ಬಾಳೆ ಎಲೆಯಲ್ಲಿ ಮಾಡೋಣ ಅಂತ ಸ್ಟೀಮಲ್ಲಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹಂಗೆ ಸ್ಟಾರ್ಟ್ ಮಾಡೋಣ.
ನಾನು ಮಧ್ಯಾಹ್ನ ಒಂದು 11 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿಕೊಂಡೆ ಇದೆಲ್ಲ ಮಾಡೋದು, ಅಡುಗೆ ಏನೇನು ಅಂತ. ಒಂದು ಸ್ವಲ್ಪ ಸ್ಪೆಷಲಾಗೆ ಮಾಡೋಣ ಅಂತಲೇ ಮಾಡ್ತಾಯಿದ್ದೆ. ಕಾಮನ್ನಾಗಿ ವಡೆ ಅಂತೂ ಮಾಡೇ ಮಾಡ್ತೀವಿ ನಾವು, ಕಡಲೆಬೇಳೆ ವಡೆ ಎಲ್ಲರಿಗೂ ಫೇವ್ರೇಟ್ ಅಂತ. ನಾನಿವತ್ತು ಸಿಹಿ ಕಡುಬು, ಖಾರ ಕಡುಬು ಸ್ಟೀಮಲ್ಲಿ ಮಾಡ್ತಾರಲ್ಲ ಬಾಳೆ ಎಲೆಯಲ್ಲಿ, ಅದು ಮಾಡಿಬಿಟ್ಟು ಗೀ ರೈಸು ಮತ್ತು ಕುರ್ಮ, ಹುರುಳಿಕಾಯಿ ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಸಿಹಿ ಕಡುಬುಗೂ ಅಷ್ಟೇ ಕಾಯಿ, ಗಸಗಸೆ, ಏಲಕ್ಕಿ, ಎಳ್ಳು ಮತ್ತು ಒಂದು ಸ್ವಲ್ಪ ಬೆಲ್ಲ ಇಷ್ಟನ್ನು ರುಬ್ಕೊಂಡಿದ್ದಿದ್ದು. ಇವಾಗ ವಡೆ ಮತ್ತು ಎಲ್ಲನೂ ಅಡುಗೆನೂ ರೆಡಿ ಆಗಿತ್ತು. ವೆಜಿಟೇಬಲ್ ಕುರ್ಮ ಮಾಡಿದ್ವಿ. ಮತ್ತು ಇನ್ನೇನು ಗೀ ರೈಸ್ ಒಂದು ಮಾಡಬೇಕಾಗಿತ್ತು. ಲಾಸ್ಟಲ್ಲಿ ಅದು ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇವಾಗ ಈ ಕನ್ಸಿಸ್ಟೆನ್ಸಿ ಇದೆ ನೋಡಿ ಅದು. ಕಡುಬು ಮಾಡೋದಕ್ಕೆ ಅಕ್ಕಿ ಹಿಟ್ಟು, ಉಪ್ಪು, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಿಕ್ಸ್ ಮಾಡ್ಕೊಂಡಿರೋದು. ಬಾಳೆ ಎಲೆ ನನಗೆ ಎಷ್ಟೊಂದು ಕಡೆ ಹುಡ್ಕಿದೆ, ಸಿಕ್ಕಲಿಲ್ಲ. ಅದು ಸೀಸನ್ ಇಲ್ಲ ಅಂದ್ಬಿಟ್ಟು ಹಬ್ಬದ ಟೈಮಲ್ಲಿ ಮಾತ್ರನೇ ಸಿಗೋದು ಅಂತಾರೆ. ಇವಾಗ ಅದನ್ನೆಲ್ಲ ತೊಳ್ಕೊಂಡು ಒಂದು ಸೈಜಿಗೆ ಕಟ್ ಮಾಡ್ಕೊಂಡಿದ್ದೆ. ಇದು ಫಸ್ಟ್ ನೋಡಿದಾಗ ಕಾಂಪ್ಲಿಕೇಶನ್ಸ್ ಅನಿಸುತ್ತೆ, ಬಟ್ ತುಂಬಾ ಈಸಿ. ನಾನು ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಬೋದಾಗಿತ್ತು, ಬಟ್ ನಮ್ಮ ಮನೇಲಿ ಸ್ವಲ್ಪ ಸಾಲಿಡ್ ಕನ್ಸಿಸ್ಟೆನ್ಸಿಲಿ ಇಷ್ಟ ಆಗುತ್ತೆ, ಅದಕ್ಕೆ ಈ ಥರ ಹಾಕ್ಕೊಂಡಿದ್ದೆ. ಈ ಥರ ಈ ಬಾಳೆ ಎಲೆ ಮೇಲೆ ಅದೇ ಒದ್ದೆ ಇರಬೇಕು, ಎಣ್ಣೆ ಮತ್ತು ತುಪ್ಪ ಅದೇನೂ ಹಾಕಿಲ್ಲ ನಾನು. ಅದ್ರ ಮೇಲೆ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಮಧ್ಯದಲ್ಲಿ ಸಿಹಿ ಕಡ್ಬುದಾಗಿರ್ಬೋದು, ಖಾರದ ಕಡ್ಬುದಾಗಿರ್ಬೋದು, ಈ ಥರ ಮಧ್ಯದಲ್ಲಿ ಇಟ್ಬಿಟ್ಟು ಫೋಲ್ಡ್ ಮಾಡಿ, ಇಡ್ಲಿ ಕುಕ್ಕರ್ ಏನಾದರೂ ಇತ್ತು ಅಂತಂದರೆ ಆ ಥರ ಸ್ಟೀಮಲ್ಲಿ ಈ ಥರ ಫೋಲ್ಡ್ ಮಾಡಿ ಸ್ಟೀಮ್ ಮಾಡೋದಷ್ಟೇ. ಖಾರ ಕಡುಬುಗೆ ವಡೆಗೆ ಮಾಡಿದ್ವಲ್ಲ, ಅದು ಸೋಡಾ ಹಾಕೋಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಅದನ್ನೇ ಮಧ್ಯದಲ್ಲಿ ಸ್ಟಫ್ ಮಾಡೋದಷ್ಟೇನೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಅನಿಸುತ್ತೆ, ಒಬ್ಬೊಬ್ರು ಈರುಳ್ಳಿ ಎಲ್ಲ ಹಾಕಲ್ಲ. ನಾನು ಹೆಂಗಿದ್ರು ವಡೆದೆಲ್ಲ ಮಾಡಿದ್ವಲ್ಲ, ಅದು ಹಾಗೇನೆ ಮಾಡಿದ್ದಿದ್ದು. ಒಂದು ಇಡ್ಲಿ ಕುಕ್ಕರ್ಗೆ ಒಂದು ಸ್ವಲ್ಪ ಸ್ಟೀಮ್ ನೀರು ಹಾಕಿಬಿಟ್ಟು, ಒಂದು ಮಾಮೂಲಿ ಇಡ್ಲಿದು ಪ್ಲೇಟ್ಸ್ ಎಲ್ಲ ಬರುತ್ತಲ್ಲ, ಒಂದು ಕೆಳಗಡೆ ಫುಲ್ಲು ಒಂದು ರೋ ಅಲ್ಲಿ ಸಿಹಿ ಕಡುಬುದಿಟ್ಟಿದ್ದೆ, ಒಂದರಲ್ಲಿ ಫುಲ್ಲು ಖಾರದ ಕಡುಬಿಟ್ಟಿದ್ದೆ. ಯಾಕಂದರೆ ಕನ್ಫ್ಯೂಸ್ ಆಗಬಾರ್ದಲ್ವ, ಅದಕ್ಕೋಸ್ಕರ.
ಈ ಕ್ಲಿಪ್ಪಿಂಗ್ ವೀಡಿಯೋ ಒಂದು ಸ್ವಲ್ಪ ಸರಿಯಾಗಿ ಬಂದಿಲ್ಲ ಆ್ಯಂಗಲ್ಲು, ಸೊ ಏನೂ ಬೇಜಾರು ಮಾಡ್ಕೋಬೇಡಿ. ಇವಾಗ ಇಡ್ಲಿ ಪ್ಲೇಟಲ್ಲಿ ಇಡ್ತಾ ಇದ್ದೀನಿ. ಇದಾದಮೇಲೆ ನಮ್ಮ ಏರಿಯಾದಲ್ಲಿ ಗಣೇಶ ಎಲ್ಲ ಕೂರ್ಸೋದಕ್ಕೆಲ್ಲ ರೆಡಿ ಮಾಡಿದರು. ಸಂಡೇ ಲೈಟ್ನಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂದ್ಬಿಟ್ಟು ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗಿದ್ವಿ.
ಹೋಗಿ ಜೋರಾಗಿ, ಪರವಾಗಿಲ್ಲ.
ತುಂಬಾ ಚೆನ್ನಾಗಿ ಒಂಥರ ಏನೋ ಒಂಥರ ಹಬ್ಬದ ಥರ ವೈಬ್ಸ್ ಎಲ್ಲ ಅನ್ನಿಸ್ತಾ ಇತ್ತು. ಯಾವಾಗಲೂ ಮಾಡ್ತೀರಾ ಮಾಡ್ತೀರಾ ನೋಡೋದಕ್ಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಅವ್ರು ಮಧ್ಯರಾತ್ರಿ ಮಾಡಿದ್ರೆ ಅಂತ ಚೆನ್ನಾಗಿರುತ್ತೆ, ಯಾಕಂದ್ರೆ ಆಟೋ
ಸೊ ಹಾಗೆ ಇನ್ಸ್ಟಾಗ್ರಾಮ್ಗೆ ಹಾಕೋದಕ್ಕೂ ಆಗುತ್ತೆ ಅಂದ್ಬಿಟ್ಟು
ರಾತ್ರಿ ಮಾಡ್ತಾನೆ, ಅದಕ್ಕೆ
ಒದ್ದಾಟ.
ಒಂದು ಕ್ಲಿಪ್ಪಿಂಗು ಫುಲ್ಲು ತೆಗ್ದಿದ್ದೀನಿ.
ಕಳ್ಸೀನಿ, ಅದಕ್ಕೆ ಆಟೋ ಹೋಗಿದ್ದು.
ಇದಾದಮೇಲೂ ಅಷ್ಟೇ ಸ್ಯಾಟರ್ಡೇ ದೀಪಿಕಾ ಅಕ್ಕ ಹುಡುಗರೆಲ್ಲ ಬಂದಿದ್ದರು. ಸಂಡೇ ಲಕ್ಷ್ಮಿ ಅಕ್ಕ ಬಂದಿದ್ದು. ಶಾವಿಗೆಗಳು ತೊಗೊಂಬಂದಿದ್ರು, ಇದು ಅವ್ರದ್ದೇ. ನಾವು ಮಕ್ಕಳಂತೂ ಫುಲ್ ಎಕ್ಸೈಟ್ ಅದೇನೋ ಅವರು ಆಟ ಸಾಮಾನು ಥರ ಅಂದ್ಕೊಂಬಿಟ್ಟಿದ್ದಾರೆ, ತಿರುಗಿಸ್ಬೋದಲ್ಲ ಕಾರ್ ಥರ ಅಂತೆಲ್ಲನೂ. ನಾವಿವಾಗ ಶಾವಿಗೆ ಮತ್ತು ಕಡುಬು ಅದೆಲ್ಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ದೀಪಿಕಾ ಅಕ್ಕ ಮುದ್ದೆ ಎಲ್ಲ ತೊಳಸ್ಕೊಡ್ತಾಯಿದ್ರು. ಹುಡುಗರಿಗೆ ಫುಲ್ ಎಕ್ಸೈಟ್ ಅಲ್ವಾ, ಅದಕ್ಕೇ ಅವರು ಮಾಡ್ತಾಯಿದ್ರು. ನಾವಿಲ್ಲಿ ಹಾಗೇ ಬಾಳೆ ಎಲೆ ಎಲ್ಲ ಹಾಕ್ಬಿಟ್ಟು ಅದಕ್ಕೇ ಮಾಡೋಣ ಅಂದ್ಬಿಟ್ಟು ಚೆನ್ನಾಗಿರುತ್ತೆ ಒಂಥರ ನೋಡೋದಕ್ಕೂ ಅಷ್ಟೇ, ಮತ್ತು ಅದು ಟೇಸ್ಟ್ ವೈಸೂ ಅಷ್ಟೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮ ಮಕ್ಳಿಗೆಲ್ಲನೂ ಇದು ಇಷ್ಟ ಆಗುತ್ತೆ. ಬರೀದೇ ತಿಂತಾರೆ ಅವರು, ಕಾಯಿ ಹಾಲಿಗಿಂತ ಬರೀದೇ ತಿಂತಾರೆ. ಫುಲ್ ಎಕ್ಸೈಟಲ್ಲಿ ಇಬ್ಬರು ಜೋಶಲ್ಲಿ ಮಾಡ್ತಾಯಿದ್ರು. ಒಟ್ನಲ್ಲಿ ಅವರಿಬ್ಬರು ಕಿತ್ಲಾಡ್ಕೊಂಡು ಮಾಡ್ತಾಯಿದ್ರು, ನಾನು ಮಾಡಬೇಕು ನಾನು ಮಾಡಬೇಕು ಅಂತ. ನಕ್ಷಿತ್ ಮತ್ತು ದಿಹಾನ್ ಸ್ವಲ್ಪ ಮಾಡ್ಕೊಂಡಿದ್ವಿ. ಇದ್ರ ಜೊತೆಗೆ ಹಾಗೆ ಕಡುಬು ಅಷ್ಟೇ ಅದು ಮಾಡೋದಕ್ಕೆ ಇದು ಮಾಡ್ಕೊಂಡ್ವಿ, ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇವಾಗ ಅವರೆಲ್ಲ ಒಂದು ಸ್ವಲ್ಪ ಹೊತ್ತು ಒತ್ತಿದ್ರಲ್ಲ, ಇವಾಗ ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕಳು ಒತ್ತುತ್ತಾ ಇದ್ದಾಗ ಮಾಡ್ಕೊಳೋಣ ಅಂದ್ಬಿಟ್ಟು. ಸ್ಟೀಲು ಅದಕ್ಕೆಲ್ಲಕ್ಕಿಂತ ಇದು ಒಂಥರ ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದರೆ ಎಷ್ಟು ವರ್ಷ ಆದ್ರೂ ಏನೂ ಆಗಲ್ಲ ಈ ಥರ ತೊಗೊಂಡ್ರೆ. ವುಡ್ಡಂದು ಒಂದೊಂದು ಸತಿ ಅಷ್ಟು ಇದಾಗಲ್ಲ ಅಂದ್ಕೊತೀನಿ. ಸೊ ಸಂಡೇ ಆ್ಯಸ್ ಯೂಶ್ವಲ್ ಇವಾಗ ನಾವು ನಾನ್ ವೆಜ್ ಮಾಡಿದ್ವಿ. ಶಾವಿಗೆಗೆ ಇವಾಗ ನಾನ್ ವೆಜ್ಜು ಚೆನ್ನಾಗಿರುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ ಅದು ನಾನ್ ವೆಜ್ಜು. ಇಲ್ಲ ವೆಜ್ ಅಂದರೆ ಕಾಯಿ ಹಾಲು ಅದೆಲ್ಲನೂ ಮಾಡಿದ್ವಲ್ಲ, ಅದೂ ಟೇಸ್ಟ್ ವೈಸ್ ಅದೂ ಚೆನ್ನಾಗಿರುತ್ತೆ. ನಾವು ಕಾಂಬಿನೇಷನ್ನು ಶಾವಿಗೆಗೆ ಇದು ಮೊಟ್ಟೆ ಕೋಳಿ ಸಾರು ಬರುತ್ತಲ್ಲ, ಅದು ಬಸ್ಸಾರು ಥರ ಮಾಡಿದ್ದಿದ್ದು ಚೆನ್ನಾಗಿತ್ತು ಅದೂ ಅಷ್ಟೇ.
ಇವಾಗ ನೆಕ್ಸ್ಟು ಕಡುಬು ಟೈಮ್. ಮಕ್ಳಿಗೂ ಅಷ್ಟೇ, ಅಂದರೆ ಅವ್ನಿಗೆ ಹಸಿಟೇ ಇಷ್ಟ ಆಗಿಬಿಡುತ್ತೆ. ಕಡುಬು, ಸ್ಮಾಲ್ ಕಡುಬು ಎರಡು ಮಾಡಿಬಿಟ್ಟು ಫಸ್ಟು ಅವನು ಗಣೇಶ ಇದೆ ಅಲ್ಲ ನಮ್ಮ ದೇವ್ರ ಮನೇಲಿ, ಗಣೇಶ ಹತ್ರ ಹೋಗಿ ಇಡ್ತಾ ಇದ್ದಾನೆ ದಿಹಾನ್. ದಿಹಾನ್ ಇಟ್ಟಿದ್ದು ನೋಡಿ ನಕ್ಷಿತನು ತಿರ್ಗಾ ಚಿಕ್ಕದು ಮಾಡಿಸ್ಕೊಂಡು ಅವನು ಎತ್ಕೊಂಡು ಹೋಗಿ ಇಡ್ತಾ ಇದ್ದ. ದಿಹಾನ್ ಸ್ಕೂಲಿಂದ ಒಂದು ಗಣೇಶ ಮಾಡ್ಕೊಂಬಂದಿದ್ದ, ಅದನ್ನು ದೇವ್ರ ಮನೇಲಿ ಇಟ್ಬಿಟ್ಟು ನಾವು ಪೂಜೆ ಮಾಡ್ತಾಯಿದ್ದೀವಿ. ಈ ಕಡೆ ಇನ್ನೊಂದು ಚಿಕ್ಕ ವಿಗ್ರಹ, ಅದೂ ಅಷ್ಟೇ, ಅದನ್ನು ಪೂಜೆ ಮಾಡ್ತೀವಿ ಇವಾಗ. ಅವನಿಗೆ ಎಕ್ಸೈಟ್ ಆಗಿತ್ತು. ಇವಾಗ ನಕ್ಷಿತ್ ಹೋಗಿ ಅವನು ಇಟ್ಬಿಟ್ಟು, ಅವನು ಅಷ್ಟೇ ಚಿಕ್ಕದು ಮಾಡಿಸ್ಕೊಂಡು ಹೋಗಿ ಇಟ್ಬಿಟ್ಟು ಅವನು ಕೈ ಮುಕ್ಕೊಂಡು ಬರ್ತಾಯಿದ್ದ. ನೋಡಿ, ಅವನು ನಕ್ಷಿತ್ ಹೋಗ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಬರ್ತಾ ಇದ್ದಾನೆ. ಸೊ ಈ ಥರ ಒಂದೊಂದು ಮಕ್ಳಿಗೆ ನಾವು ಹೇಳ್ಕೊಡ್ತಾ ಇದ್ದಾಗ ಅವ್ರ ಅತ್ತೆ ಹೇಳಿ ಕಳಿಸಿದ್ದು, ಹೋಗಿ ಚಾಮಿ ಹತ್ರ ಇಟ್ಬಿಟ್ಟು ಬಾ ಅಂದ್ಬಿಟ್ಟು. ಅಕ್ಕ ಅಂತೂ ಇದು ಕಡುಬು ಅಲ್ಲಿ ಫೇಮಸ್, ಅವರು ಫಾಸ್ಟಾಗಿ ಮಾಡಿಬಿಡ್ತಾರೆ. ಅದು ಡಿಸೈನ್ ಆಗಿರ್ಬೋದು ಎಲ್ಲನೂ ಅಷ್ಟೇ. ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದಾಗೂ ಎಷ್ಟೊಂದು ಜನ ಕೇಳಿದ್ರಿ. ನಾನು ಅದಕ್ಕೇ ವೆಯ್ಟ್ ಮಾಡಿಕೊಂಡು ನಾನು ಈ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ ಎಷ್ಟು ಫಾಸ್ಟಾಗಿ ಮಾಡಿ ಅದು ಹಂಗೆ ಡಿಸೈನೂ ಹಂಗೇ ಬರುತ್ತೆ ಅದು. ನಂಗೆ ಈ ಥರ ಬಿಸಿ ಬಿಸಿ ಮಾಡಿದಾಗ ಅಲ್ಲೇ ಕುತ್ಕೊಂಡು ಮಾಡಿದಾಗ ಒಂದು ಇಷ್ಟಪಟ್ಟು ತಿಂತೀನಿ ನಾನು. ನಕ್ಷತ್ ಪ್ರೆಗ್ನೆನ್ಸಿಲಂತೂ ನನಗೆ ಸ್ವೀಟ್ ಕ್ರೇವಿಂಗ್ಸ್ ಸಖತ್ತಿತ್ತು. ನನಗೆ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಜಾಸ್ತಿ ಸ್ವೀಟ್ ಕ್ರೇವಿಂಗ್ಸ್ ಆಗಲ್ಲ ನನಗೆ. ಅವಾಗ ಸಖತ್ತು ಸ್ವೀಟ್ ಕ್ರೇವಿಂಗ್ಸ್ ಇತ್ತು. ಕರ್ಜಿಕಾಯಿ, ಕಡುಬು ಆ ಥರದ್ದೆಲ್ಲ ತಿನ್ನಬೇಕು ಅಂತ. ಅವಾಗೂ ಅಷ್ಟೇ ಅಕ್ಕನೇ ಮಾಡಿಕೊಟ್ಟಿದ್ರು, ತಿಂದಿದ್ದೆ. ಇವಾಗ ನಕ್ಷತ್ತು ಅಷ್ಟೇ, ಅವನಿಗೆ ಜಾಸ್ತಿ ಸ್ವೀಟೇ ಇಷ್ಟ ಆಗುತ್ತೆ. ದಿಹಾನ್ಗೆ ಖಾರನೇ ಇಷ್ಟ ಆಗುತ್ತೆ ಜಾಸ್ತಿ, ಅದೇನೇ ಆಗಿರ್ಬೋದು. ಮೇ ಬಿ ಈ ಥರ ಅನಿಸುತ್ತೆ, ನಮಗೇನು ಕ್ರೇವಿಂಗ್ಸ್ ಇರುತ್ತೋ ಆ ಥರ ಮಕ್ಕಳು ತಿಂತಾರೆ ಅಂದ್ಕೊತೀನಿ. ಇವ್ನು ನಕ್ಷತ್ ಏನು ತಿಂತಾನೋ ದಿಹಾನ್ ಅದು ತಿನ್ನಲ್ಲ ಆ ಥರ ಸ್ವೀಟ್ಸ್ ಎಲ್ಲನೂ. ಸೊ ಈ ಥರ ಇದು ನಮ್ಮ ಏರಿಯಾ ಗಣೇಶ ಇದು ಕುಣ್ಸಿದ್ದು. ಅದು ಒಂದಂಗೆ ಈ ವಿಡಿಯೋ ತಕ್ಕೊಂಡು ಬರೋಣ ಅಂತ. ನಾನು ಕಾಮನಾಗಿ ಹೋಗಲ್ಲ ಆ ಕಡೆ ಎಲ್ಲನೂ, ಯಾರೂ ಇಲ್ಲದೆ ಇರಬೇಕಾದ್ರೆ ಮಧ್ಯಾಹ್ನ ಹೋಗಿ ಹಾಗೆ ನೋಡಿಕೊಂಡು ಬಂದ್ವಿ. ಈವ್ನಿಂಗ್ ಎಲ್ಲ ಪ್ರೊಸೆಷನ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಮನೆಯಿಂದನೇ ಕಾಣಿಸುತ್ತೆ. ಅಲ್ಲಿ ಬಂದು ನಿಂತ್ಕೊಂಡು ನೋಡಿ, ಮಕ್ಕಳು ಅಷ್ಟೇ, ಅವ್ರು ಮಾತ್ರ ಹೋಗಿದ್ರು ಅವ್ರ ಅಪ್ಪ ಜೊತೆ ಎಲ್ಲ ನೋಡಿ ಅವರೆಲ್ಲ ಸ್ವಲ್ಪ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಬಂದರು ಫಾರ್ the first time. ಆ ಕ್ಲಿಪ್ಪಿಂಗ್, ಡ್ಯಾನ್ಸ್ ಕ್ಲಿಪ್ಪಿಂಗ್ ಎಲ್ಲ ಆ್ಯಡ್ ಮಾಡಿಲ್ಲ ನಾನು ಇದರಲ್ಲಿ. ಚೆನ್ನಾಗಿತ್ತು ಗಣೇಶ ಅದು. ತಿರ್ಗಾ next day Monday vlog continue ಮಾಡ್ತೀನಿ.
ಅಲ್ಲಿ ನಕ್ಷಿತ್.
ಮಂಡೇ ಮಮ್ಮಿ ಮನೆ ಹತ್ರ ಬಂದೆ. ಶ್ರೇಯಸ್ ಗಣೇಶ ಕುಣಿಸಿದ್ದ ಅವನು ಅಷ್ಟೇ. Saturday Sunday, sorry Sunday Monday ಕುಣಿಸಿದ್ದು. So Sunday ಬರೋಕ್ಕಾಗಲಿಲ್ಲ ಅಂದ್ಬಿಟ್ಟು ಅಲ್ಲಿತ್ತಲ್ಲ ಮನೆ ಹತ್ರ ಅಂದ್ಬಿಟ್ಟು ಇಲ್ಲಿ ಮಂಡೇ ಬೆಳಿಗ್ಗೆನೇ ಬಂದ್ವಿ ಮಕ್ಕಳು ನಾವು ಎಲ್ಲನೂ. ತಿರ್ಗಾ ಮಧ್ಯಾಹ್ನ ನಮ್ಮ ಯಜಮಾನ್ರು ಬಂದು ಕರ್ಕೊಂಡು ಹೋಗ್ತಾರೆ. ಅವರು ಗಣೇಶ ಎಲ್ಲ ನೋಡಬೇಕಾಯ್ತಲ್ಲ, ಇನ್ವೈಟ್ ಮಾಡಿದ್ದ. ನಾನು ಲಾಸ್ಟ್ ಟೈಮ್ ಬಂದಿಲ್ಲ ಅಂದ್ಬಿಟ್ಟು ಅವನು ಕೋಪನೇ ಮಾಡ್ಕೊಂಬಿಟ್ಟಿದ್ದ. ಸೊ ಈ ಟೈಮ್ ಹೆಂಗಿದ್ರೂ ಹಾಲಿಡೇ ಇದೆ ಮಂಡೇ, ಅಲ್ಲೊಂದು ದಿವಸ ಇಲ್ಲೊಂದು ದಿವಸ ಸರಿ ಹೋಗುತ್ತೆ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ನಮ್ಮ ಕಿಡ್ಸ್ ಮೂರು ಜನನೂ ಅಷ್ಟೇ ಫುಲ್ ಎಕ್ಸೈಟ್ಮೆಂಟಲ್ಲಿ ಡ್ಯಾನ್ಸ್ ಆಡಿಕೊಂಡು ಅವರಿಬ್ಬರು ಮೂರು ಜನನೂ ಅಷ್ಟೇ. ನಮ್ಮನೆ ಹತ್ರ ಅಂದರೆ ಅವ್ರಿಗೆ ಪರಿಚಯ ಇರಲ್ವಲ್ಲ ಯಾರೂ ಅಷ್ಟು ಅಂದ್ಬಿಟ್ಟು ಅವರು ಸುಮ್ಮನೆ ಹೋಗಿ ಬರ್ತಾಯಿದ್ರು ಅಷ್ಟೇ. ಇಲ್ಲಿ ಎಲ್ಲ ನಮ್ಮ ರಿಲೇಟಿವ್ಸು ನಮ್ಮ ಕಸಿನ್ಸೇ ಇರೋದ್ರಿಂದ ಫುಲ್ಲು ಎಂಜಾಯ್ ಮಾಡ್ಕೊಂಡಿದ್ರು. ಆಮೇಲೆ ನನ್ನ ತಂಗಿ ಮಮ್ಮಿ ಎಲ್ಲರೂ ಬಂದರು. ಅಲ್ಲೆಲ್ಲನೂ ಪೂಜೆ ಎಲ್ಲ ಮಾಡಿಕೊಂಡು ಮಂಗಳಾರತಿ ಎಲ್ಲ ಕೊಟ್ಟರು. ಅಲ್ಲೊಂದು ಸ್ವಲ್ಪ ತಿಂದ್ಬಿಟ್ಟು ತಿರ್ಗಾ ಹೆಂಗಿದ್ರೂ ಹೋಗ್ತಾನೆ, ಮನೆ ಮುಂದೆನೇ ಕುಣಿಸಿರೋದ್ರಿಂದ ಸ್ವಲ್ಪ ಹೋಗಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಚೆನ್ನಾಗಿ ಡೆಕೋರೇಷನ್ನು ಅದು ಇದು ಎಲ್ಲ ಮಾಡಿಸಿದ್ದ. ಅವನೊಬ್ಬನೇ ಇನಿಷಿಯೇಟಿವ್, ಅವನು ಮತ್ತು ಭುವನ್ ಇನಿಷಿಯೇಟಿವ್ ತೊಗೊಂಡಿದ್ದಿದ್ದು. ಅವನಿವಾಗ ಒಂದು ಸ್ವಲ್ಪ ಇನಿಷಿಯೇಟಿವ್ ತೊಗೊಂಡು ಮುಂದಕ್ಕೆ ಹೋಗೋದು ಕಷ್ಟನೇ ಈ ಥರದ್ರಲ್ಲಿ. ಬಟ್ ಓವರಾಲ್ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸತಿ ಮಾಡಿದಾಗ ಇನ್ನೊಂದು ಸತಿಗೆಲ್ಲ ಐಡಿಯಾ ಬರ್ತಾ ಇರುತ್ತೆ. ಮಕ್ಕಳು ಫುಲ್ಲು ಸಾಂಗಿಗೆ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನನ್ನ ತಂಗಿ ಪಾಪು ಅಂತೂ ಅವನು ನಾನು ನೋಡಿದ ತಕ್ಷಣ ಫುಲ್ಲು ಓಡಿ ಬಂದ್ಬಿಟ್ಟ. ಈವ್ನಿಂಗ್ ಇನ್ನೇನು ಹೊರಡೋ ಟೈಮ್ ಆಗಿತ್ತು. ನಾನು ಎಲ್ಲ ರೆಡಿ ಆದೆ. ಇದೆಲ್ಲ ಇದು ಬೆಳಗ್ಗೆ ಹೋಗಿದ್ದಿದ್ದು, ಅದಾದಮೇಲೆ ತಿರ್ಗಾ ಮಧ್ಯಾಹ್ನ ಮನೆ ಹತ್ರದೇನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇನ್ನೇನು ಹೊರಟಿದ್ದೆ. ಶ್ರೇಯಸ್ ಆಮೇಲೆ ನಮ್ಮ ಅಜ್ಜಿಗೆ ಆ ಹಾರ ಎಲ್ಲ ಹಾಕಿ ಅದು ಸನ್ಮಾನ ಎಲ್ಲ ಮಾಡಿ ಗಿಫ್ಟ್ ಎಲ್ಲ ಕೊಡ್ತಾರಲ್ಲ ಅದೆಲ್ಲ ಮಾಡ್ತಾಯಿದ್ದ. ಅದಕ್ಕೇ ಹಾಗೆ ಒಂದು ಕ್ಲಿಪ್ಪಿಗೆ ತೊಗೊಂಡು, ನಮ್ಮ ಅಜ್ಜಿ ಯಾವಾಗಲೂ ಆ ಥರದ್ದೆಲ್ಲ ಹೋಗಲ್ವಲ್ಲ, ಒಂಥರ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ vlog. Thank you for watching.